ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆರೋಗ್ಯಕರವಾದ, ಮೃದುವಾದ ಮತ್ತು ಎಷ್ಟೇ ತಿಂದರೂ ಬಾಯಾರಿಕೆಯಾಗದಂಥ, ದಾಹವಾಗದಂತಹ ಮೃದುವಾದ ರುಚಿಕರವಾದ ಮಜ್ಜಿಗೆ ಮಸಾಲೆ ರೊಟ್ಟಿ ಮಾಡೋ ವಿಧಾನವನ್ನು ನಾನಿವತ್ತು ತೊಗೊಂಬಂದಿದ್ದೀನಿ. ಮಾಡೋ ವಿಧಾನ ಹೇಗೆ ಅಂತ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ, ಬೆಂಬಲ ಎಲ್ಲವನ್ನು, ಸಪೋರ್ಟ್ನ ಎಲ್ಲವನ್ನೂ ಕೊಡಬೇಕು ಅಂತ ಕೇಳ್ಕೊತೀನಿ. ಮತ್ತ್ಯಾಕೆ ತಡ, ಆರೋಗ್ಯಕರವಾದ ಮೃದುವಾದ ಈ ಮಜ್ಜಿಗೆ ಮಸಾಲೆ ರೊಟ್ಟಿ ಮಾಡೋ ವಿಧಾನವನ್ನು ನೋಡೋಣ ಅಲ್ವಾ? ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೀಗ. ನೋಡಿ, ಇಲ್ಲಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನಾನು ರಾಗಿ ಹಿಟ್ಟನ್ನು ಜರಡಿ ಹಿಡಿದು ತೊಗೊಂಡಿದ್ದೀನಿ. ನೀವು ಅಂಗಡಿಯಿಂದ ಅಂತ ತಂದಿದ್ದಾದರೂ ಸರಿ, ಮನೆಯಲ್ಲಿ ಮಾಡಿಸಿದ್ದಾದರೂ ಸರಿ, ಯಾವ ರಾಗಿ ಹಿಟ್ಟಾದರೂ ನೀವು ಉಪಯೋಗಿಸ್ಕೋಬೋದು. ನಮ್ಮ ಮನೆಗೆ ಎಷ್ಟು ಬೇಕೋ ಎರಡೆರಡು ರೊಟ್ಟಿ ಬರೋ ಹಾಗೆ ನಾನು ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಎರಡು ಗೆಂಡೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕ್ಯಾರೆಟ್ ಬಳಸ್ತಿಲ್ಲ, ಬೀಟ್ರೂಟ್ ಹೆಚ್ಚಾಗಿ ತೊಗೊಂಡಿದ್ದೀನಿ. ಎರಡು ಗೆಡ್ಡೆ ಕೋಸು, ಅಂದರೆ ನವಿಲು ಕೋಸು ಅಂತಾರಲ್ಲ, ಅದನ್ನು ಸಹ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟ್ ಬದಲಾಗಿ ಬೀಟ್ರೂಟನ್ನೇ ಬಳಸಿ, ತುಂಬ ಆರೋಗ್ಯಕರ. ಇಲ್ಲಿ ರುಚಿಗೆ ಇಲ್ಲಿ ಜೀರಿಗೆ ಮತ್ತು ಸೋಂಪು ಎರಡನ್ನೂ ಸಮ ಪ್ರಮಾಣ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಕರಿ ಎಳ್ಳನ್ನು ನಾನು ಇಲ್ಲಿ ಹುರಿದಿರ್ತಕ್ಕಂಥ ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ಚಿಟಪಟ ಅಂತ ಹುರಿದಿಟ್ಕೊಂಡಿರಬೇಕು, ಆ ರೀತಿ ಕರಿ ಎಳ್ಳನ್ನು ನಾನು ಇಲ್ಲಿ ಬಳಸಿದ್ದೀನಿ. ಬಿಳಿ ಎಳ್ಳಿದ್ರೂ ನಡೆಯುತ್ತೆ. ಮತ್ತು ನಿಮ್ಮ ಹತ್ರ ಕಡಲೆಕಾಯಿ ಬೀಜ ಹುರಿದಿದ್ದಿದ್ರೆ ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ನನ್ನ ಹತ್ರ ಇದಿಷ್ಟನ್ನು ನಾನು ಇದನ್ನು ಇಷ್ಟನ್ನು ಬಳಸಿ ನಾನು ಇಲ್ಲಿ ನೀರನ್ನು ಬಳಸ್ತಾ ಇಲ್ಲ. ಏನು ಬಳಸ್ತೀನಿ ಇದನ್ನು ಕಲಸೋಕ್ಕೆ ಅನ್ನೋದನ್ನು ಮುಂದೆ ನಾನು ತೋರಿಸ್ತೀನಿ. ಮೊದಲಿಗೆ ಎಲ್ಲವನ್ನು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕರಿ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ಒಂದ್ಸರಿ ಡ್ರೈ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನಂತರ ಇದಕ್ಕೆ ಏನು ಹಾಕಿ ನಾನು ಕಲಿಸ್ಕೊತೀನಿ ಅನ್ನೋದನ್ನು ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಕರಿ ಎಳ್ಳನ್ನು ಸಹ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಕರೆಕ್ಟಾಗಿದೆ. ಈಗ ನಾನು ಇಲ್ಲಿ ನೀರನ್ನು ಬಳಸ್ತಾ ಇಲ್ಲ. ಇಲ್ಲಿ ನಾನು ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ. ಹುಳಿ ಮಜ್ಜಿಗೆ ತೊಗೋಬೇಡಿ, ಸಿಹಿ ಮಜ್ಜಿಗೆಯನ್ನು ತಗೊಳ್ಳಿ. ಉಪ್ಪಾಕಿ ನಾನು ಅಲ್ಲೂ ಸಹ ಉಪ್ಪನ್ನು ಬ ಬಳಸಿದ್ದೀನಿ ಮಜ್ಜಿಗೆಗೆ. ಸೊ ಆದ್ದರಿಂದ ಇಲ್ಲಿ ನೀವು ನೋಡಿಕೊಂಡು ಉಪ್ಪನ್ನು ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪವೂ ಸಹ ನೀರನ್ನು ಬಳಸ್ತಾ ಇಲ್ಲ. ಸಂಪೂರ್ಣವಾಗಿ ನಾನು ಮಜ್ಜಿಗೆಯನ್ನೇ ಹಾಕ್ಕೊಂಡು ನಾನು ಮಿಶ್ರಣವನ್ನೆಲ್ಲ ಕಲಿಸ್ಕೊತಾ ಇದ್ದೀನಿ. ನೋಡಿ, ಹೀಗೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಸಂಪೂರ್ಣ ಮಜ್ಜಿಗೆಯಲ್ಲೇ.
ನೋಡಿ ಸ್ನೇಹಿತರೆ, ಸಂಪೂರ್ಣ ಮಜ್ಜಿಗೆಯಲ್ಲಿ ಸ್ವಲ್ಪ ಮೃದುವಾಗಿ ನೀವು ಎಲ್ಲ ಕಲಸಿಟ್ಕೊಳ್ಳಿ. ನೋಡಿ, ಒಂದು ಪಾತ್ರೆ ಇದ್ದಿದ್ದು ಈಗ ಕಾಲು ಪಾತ್ರೆಯಷ್ಟು ಕಡಿಮೆಯಾಗಿದೆ. ಈಗ ಸಂಪೂರ್ಣವಾಗಿ ಸ್ವಲ್ಪ ಮೃದುವಾಗಿ ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ಮುಚ್ಚಿಟ್ಕೊಳ್ಳೋಣ. ನಂತರ ನಾನು ಬಟ್ಟೆ ಮೇಲೆ ಈ ರೊಟ್ಟಿಯನ್ನು ತಟ್ಟೋದು. ಈಗಿನ ಶೀಟ್ಗಳೆಲ್ಲ ಬರುತ್ತಲ್ಲ, ಹೋಳಿಗೆ ಶೀಟು, ಅದ್ರ ಮೇಲೆ ನಾನು ತಟ್ಟೋದಿಲ್ಲ. ನಮ್ಮಮ್ಮ ಹೇಗೆ ಹಿಂದಿನ ಕಾಲದಲ್ಲಿ ಬಟ್ಟೆಯನ್ನು ಇಟ್ಕೊಂಡಿದ್ರು, ಹಾಗೆ ರೊಟ್ಟಿಗೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡಿದ್ದೀವಿ. ಆ ರಟ್ ಆ ಬಟ್ಟೆಯಲ್ಲೇ ನಾವು ತೆಳುವಾಗಿ ಮೃದುವಾಗಿ ನಾವು ತಟ್ಕೊತೀವಿ. ನೋಡಿ ಸ್ನೇಹಿತರೆ, ಬಟ್ಟೆ ಮಡಿ ಬಟ್ಟೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಮತ್ತೆ ಅದರ ಮೇಲೆ ನೀರು ಹಾಕ್ಕೊಂಡು ಒದ್ದೆ ಮಾಡ್ಕೊತಾ ಇದ್ದೀನಿ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು, ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದಾದರೆ ರೊಟ್ಟಿ ಚಿಕ್ಕ ಚಿಕ್ಕದಾಗಿ ತೊಗೊಳ್ಳಿ. ನಾನು ದಪ್ಪ ದಪ್ಪ ಉಂಡೆಯನ್ನು ತೊಗೊಂಡು ಕೇವಲ ಒಬ್ಬೊಬ್ಬರಿಗೆ ಎರಡೆರಡು ರೊಟ್ಟಿ, ಮೂರು ಜನದಿಂದ ಆರು ರೊಟ್ಟಿ ಆಗುತ್ತೆ ನಮಗೆ. ಹಾಗೆ ಎರಡೆರಡು ರೊಟ್ಟಿ ಹಂಗೆ ನಾನು ತಟ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮೃದುವಾಗೇ ಬರುತ್ತೆ ನಿಮಗೆ. ನೀವು ಹೇಗೆ ಹೋಳಿಗೆ ಶೀಟಲ್ಲಿ ತಟ್ಕೊತೀರಾ ಅದೇ ರೀತಿ ತಣ್ಣೀರಿಗೆ ನಾವು ಕೈಯನ್ನು ಹಚ್ಚಿಕೊಂಡು ಈ ರೀತಿ ನಾವು ತಟ್ಕೋಬೇಕು. ಸಖತ್ತಾಗಿ ಬರುತ್ತೆ. ನಮಗೆ ಇದೇ ಇಷ್ಟ. ನಾವು ಆ ಪೇಪರ್ ಮೇಲೆಲ್ಲ ಬಟರ್ ಶೀಟು, ಆ ಹೋಳಿಗೆ ಶೀಟ್ ಮೇಲೆಲ್ಲ ತಟ್ಟೋದು ನನಗಿಷ್ಟ ಆಗೋಲ್ಲ. ಸೊ ಆದ್ದರಿಂದ ನಾನು ತಟ್ಟೋಕ್ಕೋಗಲ್ಲ. ಹೋಳಿಗೆಯನ್ನು ಅಷ್ಟೇ ನಾನು ಎಣ್ಣೆ ಕವರ್ ಮೇಲೆ ತಟ್ಕೊಳ್ಳೋದು, ನಾನು ಬಟರ್ ಪೇಪರ್ ಮೇಲೆಲ್ಲ ತಟ್ಟಲಿಕ್ಕೆ ಹೋಗೋದಿಲ್ಲ. ನೋಡಿ, ಈ ರೀತಿ ಸಿಲುವಾಗಿ ನಿಮಗೆ ಎಷ್ಟಗಲ ಬೇಕೋ ಅಷ್ಟಗ್ಲಕ್ಕೆ ನೀವು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ರೊಟ್ಟಿ ತಿಂದರೆ ನಿಮಗೆ ದಾಹ ಆಗೋದಿಲ್ಲ. ಕೆಲವರಿಗೆ ರೊಟ್ಟಿ, ಉಪ್ಪಿಟ್ಟು, ದೋಸೆ ಇದೆಲ್ಲ ತಿಂದರೆ ಟೀ ಕುಡಿಯೋರ್ಗಂತೂ ಆವಾಗವಾಗ ಟೀ ಕುಡಿತಾ ಇರ್ತಾರೆ, ದಾಹ ಆಯಿತು ಅಂತ. ಈ ಮಜ್ಜಿಗೆ ರೊಟ್ಟಿಯನ್ನು ನೀವು ತಿನ್ನೋದ್ರಿಂದ ನಿಮಗೆ ದಾಹ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಜೀರಿಗೆ ಮತ್ತು ಸೋಂಪು ಹಾಕಿರೋದ್ರಿಂದ ಜೀರ್ಣಕ್ರಿಯೆಗೂ ತುಂಬ ಉತ್ತಮವಾಗಿರುತ್ತೆ. ಸೊ ಆದ್ದರಿಂದ ನೀವು ಈ ರೀತಿ ಆರೋಗ್ಯಕರವಾದ ಮಜ್ಜಿಗೆ ರೊಟ್ಟಿಯನ್ನು ಬೇಸಿಗೆ ಕಾಲದಲ್ಲಾಗಲಿ, ಮಳೆಗಾಲದಲ್ಲಾಗಲಿ, ಚಳಿಗಾಲದಲ್ಲಾಗಲಿ ಮಾಡ್ಕೊಳ್ಳಿ. ಏನು ತೊಂದರೆ ಇಲ್ಲ. ಇದಕ್ಕೆ ಇಂಥ ಕಾಲವೇ ಅಂತ ಏನೂ ಇದಿಲ್ಲ, ನಿಯಮ ಇಲ್ಲ. ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ. ನಾನು ಸಾಮಾನ್ಯ ಈ ರೀತಿ ಮಜ್ಜಿಗೆ ರೊಟ್ಟಿಯನ್ನು ಅವಾಗವಾಗ ಮಾಡ್ತಾಯಿರ್ತೀನಿ. ಈಗ ತವಾವನ್ನು, ಚಪಾತಿ ತವಾನ ಇಟ್ಟಿದ್ದೀನಿ ನಾನು ಸ್ಟವ್ ಮೇಲೆ. ಅದು ಬಿಸಿ ಆಗ್ತಾಯಿದೆ ನೋಡಿ, ಎಷ್ಟು ಅಗ್ಲಕ್ಕೆ ಸಿಲುವಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಎಲ್ಲೂ ಕಟ್ಟಾಗೋಲ್ಲ, ಮುರಿಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀರನ್ನು ಅಜ್ಜಿಕೊಂಡು ಅಜ್ಜಿಕೊಂಡು ಕೈನ ನಾವು ಎಷ್ಟು ಬೇಕೋ ಅಷ್ಟು ಸಿಲುವಾಗಿ ತಟ್ಕೋಬೋದು. ನೋಡಿದ್ರಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿರುತ್ತೆ. ಒಮ್ಮೆ ಈ ರೀತಿ ಮಾಡಿಕೊಂಡು ತಿಂದು ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ನೋಡಿ, ತವಾ ಇಟ್ಟಿದ್ದೆ, ತವಾ ಕಾದು ಬಂದಿತ್ತು. ಅದಕ್ಕೆ ನೀರನ್ನ ಚುಮುಕಿಸಿ ನಂತರ ನಾನು ಬಟ್ಟೆ ಸಮೇತ ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಒಂದು ಸರಿ ಹಿಂಗೆ ತಟ್ಬಿಟ್ಟು, ಈ ಸಮಯದಲ್ಲಿ ಸ್ಟವ್ ಲೋ ಫ್ಲೇಮ್ನಲ್ಲಿ ಇರಬೇಕು, ಹೈ ಫ್ಲೇಮ್ನಲ್ಲಿ ಇರಬಾರ್ದು. ಈಗ ಇದನ್ನು ತೆಗೆದ ಮೇಲೆ ನಾವು ಹೈ ಫ್ಲೇಮ್ಗೆ ಇಟ್ಕೋಬೇಕು. ಇದು ರೊಟ್ಟಿ ಬೇಯಬೇಕಲ್ವ, ಆದ್ದರಿಂದ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಅಡಿ ಹತ್ತದೇ ಇದ್ದಂಗೆ ರೊಟ್ಟಿಯನ್ನು ಕರಕಟಾಗಿ ಅನ್ನಿಸ್ಕೊಳ್ಳದೆ, ಅಂದರೆ ಕರ್ರಗೆ ಮಾಡಿಕೊಳ್ಳದೆ ಮೃದುವಾಗಿ ನೀವು ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೆಣ್ಣೆ ಬೇಕಾದರೂ ಹಾಕ್ಕೋಬೋದು, ನೀವು ತುಪ್ಪ ಬೇಕಾದ್ರೂ ತುಪ್ಪ ಅಷ್ಟು ಬಳಸಲ್ಲ, ಬೆಣ್ಣೆ ಹಾಕ್ಕೊತಾರೆ. ನಾನು ಇಲ್ಲಿ ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ, ಕಡಲೆಕಾಯಿ ಎಣ್ಣೆಯನ್ನು. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಚಟ್ನಿ ಬೇಕಾದರೂ ಮಾಡ್ಕೊಳ್ಳಿ, ಸಾಗು ಬೇಕಾದರೂ ಮಾಡ್ಕೊಳ್ಳಿ, ಗೊಜ್ಜುಗಳು ಬೇಕಾದರೂ ಮಾಡ್ಕೊಳ್ಳಿ. ನಾನು ಕಡಲೆ ಕಡಲೆಬೇಳೆಯ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ, ರೊಟ್ಟಿಗೆ ಚೆನ್ನಾಗಿರುತ್ತೆ ನೋಡಿ ಕಡಲೆಬೇಳೆ ಚಟ್ನಿ, ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಯನ್ನು ಸವರ್ಕೊಂಡು ಒಂದು ಕಡೆ ಬೇಯಿಸ್ಕೊಳ್ಳೋಣ, ನಂತರ ಇನ್ನೊಂದು ಕಡೆ ತಿರುವು ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಕಡೆ ಎಣ್ಣೆ ಸವರ್ತಾ ಇದ್ದೀನಿ, ಎಲ್ಲ ಬೇಯಲಿ. ನೋಡಿ ಸ್ನೇಹಿತರೆ, ಒಂದು ಕಡೆ ಎಲ್ಲ ಎಣ್ಣೆ ಸವರ್ಕೊಂಡಿದೆ. ಈಗ ಮತ್ತೆ ತಿರುವು ಹಾಕ್ಕೊತಾ ಇದ್ದೀನಿ. ಅದನ್ನು ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ ಎಷ್ಟು ಮೃದುವಾಗಿದೆ ಅಂತ. ಈಗ ಈಚೆ ಬದಿನೂ ನಾವು ಎಣ್ಣೆಯನ್ನು ಸವರ್ಕೊಂಡು ಬೇಯಿಸ್ಕೊಳ್ಳೋಣ. ನಿಮ್ಗೆ ಎಣ್ಣೆ ಹೆಚ್ಚಾಗಿ ಕ ಬಳಸದೇ ಇದ್ದವರು, ಕಡಿಮೆ ಬಳಸೋರು ಒಂದೇ ಕಡೆ ನೀವು ಎಣ್ಣೆಯನ್ನು ಸವರ್ಕೊಂಡ್ರೆ ಸಾಕು. ಈಗ ಎರಡು ಕಡೆಯೂ ನಾನು ಎಣ್ಣೆಯನ್ನು ಸವರ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಮೃದುವಾಗಿ ಬೇಯಿಸ್ಕೊಂಡು ನಾವು ಚಟ್ನಿನೋ ಸಾಂಬಾರೋ ಏನೋ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಡಿದ್ದು ಬರ್ತೀನಿ. ನಮಸ್ಕಾರಗಳು.